Hello ಮಕ್ಕಳೇ, welcome back to my channel K two M English. ಈ ವಿಡಿಯೋದಲ್ಲಿ ನಾವು ಮೂರನೇ ತರಗತಿಯ ಕನ್ನಡ ಪುಸ್ತಕವಾದ ಸವಿ ಕನ್ನಡ, ಈ ಪುಸ್ತಕದಲ್ಲಿನ Patha 4 ಕಂದ, ಇದು ಪದ್ಯ ಭಾಗ. ಈ ಪದ್ಯವನ್ನು ಇವತ್ತು ನೋಡೋಣ. ನೋಡಿ ಇಲ್ಲಿ ಪದ್ಯ, ಇದು Patha 4 ಕಂದ ಪದ್ಯ. ಓಕೆ. ಕೂಸು ಇದ್ದ ಮನೆಗೆ ಬೀಸಣಿಗೆ ಯಾತಕ, ಕೂಸು ಕಂದಯ್ಯ ಒಳಹೊರಗ, ಕೂಸು ಕಂದಯ್ಯ ಒಳಹೊರಗ ಆಡಿದರ ಬೀಸಣಿಗೆ ಗಾಳಿ ಸುಳಿದಾವ. ಆಡಿ ಬಾ ನನ್ನ ಕಂದ ಅಂಗಾಲ ತೊಳೆದೇನ ತೆಂಗಿನಕಾಯಿ ತಿಳನೀರ, ತೆಂಗಿನಕಾಯಿ ತಿಳನೀರ ತಕ್ಕೊಂಡು ಬಂಗಾರ ಮಾರಿ ತೊಳೆದೇನ. ಅಳುವ ಕಂದನ ತುಟಿಯು ಹವಳದ ಕುಡಿ ಹಂಗ, ಕುಡಿ ಹುಬ್ಬು ಬೇವಿನ ನೆಸಳಂಗ, ಕುಡಿ ಹುಬ್ಬು ಬೇವಿನ ನೆಸಳಂಗ, ಕಣ್ಣೋಟ ಶಿವನ ಕೈಯಲಬೋ ಹೊಳೆದಾಂಗ. ಕಂದಾನ ಕಿರಿಕಿರಿ ಇಂದೇನೋ ಹೇಳಲಿ ಬಿಂದಿಗೆ ಹಾಲು ಸುರಿವಂದ, ಬಿಂದಿಗೆ ಹಾಲು ಸುರಿವಂದ, ಚಂಜಿಯ ಚಂದ್ರಮನ ತಂದು ನಿಲ್ಲಿಸೆಂದ, ಚಂದ್ರಮನ ತಂದು ನಿಲ್ಲಿಸೆಂದ. ನೋಡಿ ಇಲ್ಲಿ ಏನು ಹೇಳ್ತಾ ಇದ್ದಾರೆ ಅಂದರೆ, ಕೂಸು ಇದ್ದ ಮನೆಗೆ ಬೀಸಣಿಗೆ ಯಾತಕ ಅಂದರೆ, ಕೂಸು ಯಾವ ಮನೆಯಲ್ಲಿ ಇರುತ್ತೋ ಆ ಮನೆಗೆ ಬೀಸಣಿಗೆ. ಬೀಸಣಿಕೆ ಅಂದರೆ ನಾವು ಸೆಕೆಯಾದಾಗ ನಾವು ಈ ಥರ ಗಾಳಿ ಹಾಕೊಳ್ಳೋಕ್ಕೆ ಯೂಸ್ ಮಾಡುವಂತಹ ಒಂದು ಒಂದು ಅದು ವಸ್ತು. ಅದು ಬೇಡ ಅಂತ ಹೇಳ್ತಾ ಇದ್ದಾರೆ. ಯಾಕಂದರೆ ಕೂಸು ಒಳ ಹೊರಗೆ ಹಿಂಗೆ ಮಂಡಿ ಊರಿ ಒಳಗೆ ಹೊರಗೆ ಓಡಾಡ್ತಾ ಆಟ ಆಡ್ತಾ ಇರುತ್ತಲ್ಲ, ಹಂಗೆ ಓಡಾಡಿದರೆ ಬೀಸಣಿಗೆ ಗಾಳಿಯಿಂದ ನಾವು ಗಾಳಿಯನ್ನು ಹಾಕ್ಕೊಂಡಾಗ ಎಂಥ ಒಂದು ಸುಂದರ ತಂಪಾದ ಗಾಳಿ ಬರುತ್ತೋ ಹಾಗೆ ಮಗು ಮನೆಯ ಒಳಗೆ ಹೊರಗೆ ಆಡಿದಾಗ ಆ ಥರ ಗಾಳಿ ಬರುತ್ತೆ ಅಂತ ಇಲ್ಲಿ ಹೇಳ್ತಾ ಇದ್ದಾರೆ. ಓಕೆ ನೋಡಿ, ಆಡಿ ಬಾ ನನ್ನ ಕಂದ ಅಂಗಾಲ ತೊಳೆದೇನ ಅಂದರೆ, ಆಡಿ ಬಾ ನನ್ನ ಕಂದ, ಅಂಗಾಲು ಅಂದರೆ ಮಂಡಿ. ನೋಡಿ ಇಲ್ಲಿ ಮಂಡಿ ಊರಿ ಹಿಂಗೆ ಓಡಾಡುತ್ತಲ್ಲ, ಆವಾಗ ಮಂಡಿಯೆಲ್ಲ ಏನಾಗುತ್ತೆ ಅಂದರೆ ಮಣ್ಣೆಲ್ಲ ಹತ್ಕೊಂಡ್ಬಿಟ್ಟು ಮಂಡಿಗೆ ಕೊಳೆ ಆಗಿರುತ್ತೆ. ಆಡಿ ಬಾ ನನ್ನ ಕಂದ ಅಂಗಾಲ ತೊಳೆದೇನ ತೆಂಗಿನಕಾಯಿ ತಿಳಿನೀರು ಅಂದರೆ ತೆಂಗಿನಕಾಯಿಯ ತಿಳಿನೀರು, ನೀರಿನಲ್ಲಿ ಅತ್ಯಂತ ಶ್ರೇಷ್ಠವಾದ ನೀರು ತಿಳಿ ಎಳೆ ತೆಂಗಿನಕಾಯಿಯ ತಿಳಿನೀರು. ಆ ನೀರನ್ನ ತಕ್ಕೊಂಡು ನಿನ್ನ ಆ ತೆಂಗಿನಕಾಯಿ ತಿಳಿನೀರನ್ನ ತಕ್ಕೊಂಡು ಅದು ಅಂಗಾಲು ಮತ್ತು ಬಂಗಾರದಂತಹ ಮಾರಿ. ನೋಡಿ ಮಗುವಿನ ಮುಖ ಎಷ್ಟು ಒಂದು ಚೆಂದಾಗಿದೆ, ಬಂಗಾರಕ್ಕೆ ಹೋಲಿಸಿದ್ದಾರೆ ಮುಖವನ್ನು. ಬಂಗಾರದ ಮಾರಿ ತೆಂಗಿನಕಾಯಿ ತಿಳಿನೀರು ತಕ್ಕೊಂಡು ಅಂಗಾಲು ಮತ್ತು ಮುಖ ತೊಳಿತೀನಿ ಅಂತ ಇಲ್ಲಿ ತಾಯಿ ಹೇಳ್ತಾ ಇದ್ದಾಳೆ.
ನೋಡಿ ಇಲ್ಲಿ ಅಳುವ ಕಂದನ ತುಟಿಯು ಹವಳದ ಕುಡಿ ಹಂಗ ಅಂದರೆ ಅಳುವ ಕಂದನ ಕ ಕಂದ ಅಳಬೇಕಾದ್ರೆ ಅದು ತುಟಿ ಹೆಂಗೆ ಇರುತ್ತಂತೆ, ಹವಳ, ಮುತ್ತು ಹವಳ ಅಂತ ಹೇಳ್ತೀವಲ್ಲ, ಆ ಒಂದು ಮುತ್ತು ಹವಳದ ಹಾಗೆ, ಹವಳದ ಮುತ್ತಿನ ಹವಳದ ಹಾಗೆ ಇರುತ್ತಂತೆ. ಕುಡಿ ಹುಬ್ಬು, ಹುಬ್ಬು ಅಂದರೆ ಐಬ್ರೋಸ್, ಐಬ್ರೋಸ್ ಬೇವಿನ ನೆಸಳು ಅಂದರೆ ಇದು ನೀಮ್ ಬರುತ್ತಲ್ಲ, ಬೇವಿನ ಒಂದು ಎಲೆಯ ಒಂದು ಇದು ಬರುತ್ತಲ್ಲ ಹಿಂಗೆ ಅಂತ ಯು ಶೇಪ್ನಲ್ಲಿ ಅದು ಹೆಂಗಿರುತ್ತೆ ನೋಡಿ, ಆ ಥರ ಇರುತ್ತಂತೆ. ಕಣ್ಣೋಟ, ಅಳಬೇಕಾದ್ರೆ ಮುಖ ಹೆಂಗೆ ಕಾಣಿಸುತ್ತೆ ಅಂತ ಇಲ್ಲಿ ತಾಯಿ ವಿವರಿಸ್ತಾ ಇದ್ದಾಳೆ, ಎಕ್ಸ್ಪ್ಲೇನ್ ಮಾಡ್ತಾ ಇದ್ದಾಳೆ ತಾಯಿ. ತನ್ನ ಮಗುವಿನ ಒಂದು ಅಳು ಅಳ್ತಿರ್ಬೇಕಾದ್ರೆ ಹೆಂಗೆ ಕಾಣಿಸುತ್ತೆ ಅಂತ ಇಲ್ಲಿ ಹೇಳ್ತಾ ಇದ್ದಾಳೆ. ಕಣ್ಣೋಟ, ಅದರ ನೋಟ ಕಣ್ಣು. ಶಿವನ ಕೈಯೆಲುಬು ಅಂದರೆ ತ್ರಿಶೂಲ, ಶಿವನ ಕೈಯಲ್ಲಿ ಏನಿರುತ್ತೆ ತ್ರಿಶೂಲ ಇರುತ್ತೆ. ಕೈಯೆಲುಬು ಹೊಳೆದಂಗೆ ಅಂತ ನೋಡಿ, ತ್ರಿಶೂಲ ಕೈಯಲ್ಲಿ ಹೆಂಗೆ ಹೊಳೆಯುತ್ತೋ ಅದೇ ರೀತಿ ನನ್ನ ಮಗನ ಕಣ್ಣು, ಕಂದನ ಕಣ್ಣು ಹೊಳೆಯುತ್ತೆ ಅಂತ ಇಲ್ಲಿ ತಾಯಿ ಹೇಳ್ತಾ ಇದ್ದಾಳೆ. ಕಂದನ ಕಿರಿಕಿರಿ ಇಂದೇನ ಹೇಳಲಿ. ನೋಡು, ಕಂದ ಇಲ್ಲಿ ಕಿರಿಕಿರಿ ಅಂದರೆ ಅಳ್ತಾ ಇತ್ತಂತೆ. ಕಂದ ಎದಕ್ಕೆ ಅಳ್ತಾ ಇತ್ತು ಅಂದರೆ ಬಿಂದಿಗೆ ಹಾಲು ಸುರಿವಂದ ಅಂದರೆ ಕುಡಿಲಿಕ್ಕೆ ಹಾಲು ಒಂದು ಬಿಂದಿಗೆಯಷ್ಟು ಹಾಲು ತಂದು ಸುರಿ ಅಂತ ಹೇಳ್ತಾ ಇದ್ದಾನಂತೆ. ಅದೇ ರೀತಿ ಸಂಜೆ ಚಂದ್ರಮ ತಂದು ನಿಲ್ಲಿಸಂದ. ಸಂಜೆ ಚಂದ್ರಮ ಚಂದ್ರಮ ಬರ್ತಾನಲ್ಲ, ಆ ಚಂದ್ರಪ್ಪನನ್ನು ತೊಗೊಂಡು ಬಂದು ಇಲ್ಲಿ ನಿಲ್ಲಿಸು ಅಂತ ಕಂದಮ್ಮ ಹಠ ಮಾಡ್ತಾ ಇದೆ ನನ್ನ ಕಂದಮ್ಮ ಅಂತ ಇಲ್ಲಿ ತನ್ನ ಮಗುವಿನ ಬಗ್ಗೆ ಚೆನ್ನಾಗಿ ಇಂಥ ವಿವರಿಸಿ ಹೇಳ್ತಾ ಇದ್ದಾಳೆ. ಇದು ಜನಪದ ಅಂದರೆ ಜನ ಅಂದರೆ ಜನರಿಂದ ಬಾಯಿಂದ ಜನರ ಬಾಯಿಂದ ಬಾಯಿಗೆ ಬಂದಂತಹ ಒಂದು ಪದ್ಯ. ಇದಕ್ಕೆ ಜನಪದ ಅಂತ ಹೇಳ್ತೀವಿ. ಇದಕ್ಕೆ ಯಾರೂ ಕವಿ ಇಲ್ಲ, ಜನಪದ ಸಾಂಗ್ ಅಂತ ಇದನ್ನು ಹೇಳ್ತೀವಿ. I hope ನಿಮಗೆ ಈ ಪದ್ಯದ ಧಾಟಿ ಅರ್ಥ ಚೆನ್ನಾಗಿ ಅನಿಸಿದೆ ಅಂತ ಅಂದ್ಕೊಳ್ತಾ ಇದ್ದೀನಿ. ಅದೇ ರೀತಿ ನಾನು ಆದಷ್ಟು ಟ್ರೈ ಮಾಡಿ ಇದನ್ನು ಎಕ್ಸ್ಪ್ಲೇನ್ ಮಾಡಲಿಕ್ಕೆ ಟ್ರೈ ಮಾಡಿದ್ದೀನಿ, ತಿಳಿಸಿ ಹೇಳಲಿಕ್ಕೆ ಅರ್ಥ ಆಗಿದೆ ಅಂತ ಅಂದ್ಕೊಳ್ತಾ ಇದ್ದೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ಈ ಪದ್ಯದ ಪ್ರಶ್ನೋತ್ತರಗಳ ವಿಡಿಯೋವನ್ನು ಹಾಕ್ತೀನಿ. ಆ ಪ್ರಶ್ನೋತ್ತರಗಳು ನಿಮಗೆ ನೋಟ್ಸ್ ಬೇಕಾದಲ್ಲಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದ್ರಿಂದ ನೆಕ್ಸ್ಟ್ ವಿಡಿಯೋ ನಾನು ಅಪ್ಲೋಡ್ ಮಾಡಿದಾಗ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಆದಷ್ಟು ಬೇಗ ನಮ್ಮ ವಿಡಿಯೋಸನ್ನು ನೀವು ನೋಡ್ಬೋದು. Thanks for watching.